RSS ಇದೆಯಲ್ಲ, ಈ BJP ಯ ಮಾತೃ ಸಂಸ್ಥೆ, ಜನಸಂಘದ ಮಾತೃ ಸಂಸ್ಥೆ. ಅದರ ಎರಡನೇ ಅಧ್ಯಕ್ಷ Golvalkar, ಮೊದಲನೇ ಅಧ್ಯಕ್ಷ Hedgevar. ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ RSS ಪ್ರಾರಂಭ ಆಯಿತು. ಸಂವಿಧಾನ ಅಂಗೀಕೃತ ಆದದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತ ಆರನೇ ತಾರೀಕು. ಆಮೇಲೆ ಈ Golvalkar ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯವರೆಗೆ Hedgevar ಇರ್ತಾನೆ, RSS ನ Hedgevar. ಆಮೇಲೆ Golvalkar ಬರ್ತಾನೆ, ಗುರೂಜಿ ಅಂತ ಕರಿತೀವಿ ಅಲ್ಲ, ಗುರೂಜಿ ಅಂತ ಕರಿತೀವಿ.
ಸರಸಂಘ ಚಾಲಕ.
ಆ ಎಂತವನ ಸರಸಂಘ ಚಾಲಕನ ಅಧ್ಯಕ್ಷ ಅಂತ ಅಂತ ಕರೆಯೋಣ. ಯಾಕೆ ಸರಸಂಘ ಸಂಚಾಲಕ ಅಂತ ಯಾಕೆ ಕರಿಬೇಕು ನಾವು? RSS ಅವ್ರು ಇಟ್ಕೊಂಡ್ರೆ ಇಟ್ಕೊಳ್ಳಿ, ನಾವು ಕರೆಯೋದು ಕರೆಯೋಣ. RSS ನ ಸಂಸ್ಥಾಪಕ Hedgevar, ಆಮೇಲೆ ಎರಡನೇ ಅಧ್ಯಕ್ಷ Golvalkar. ಇವನು ಬಹಳ ವರ್ಷ ಇರ್ತಾನೆ, ಎಪ್ಪತ್ಮೂರನೇ ಇಸ್ವಿ ಅಲ್ಲ, ಎಪ್ಪತ್ಮೂರವರೆಗೂ ಇರ್ತಾನೆ ಇವ, ಎಪ್ಪತ್ಮೂರು. ಅವನು ಇಪ್ಪತ್ತು ಹದಿನೈದು ವರ್ಷ ಇರ್ತಾನೆ Hedgevar. ನೀವು ನೋಡಿ, ಇವರು ಯಾವತ್ತಾದ್ರೂ ಇಷ್ಟು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ನೈನ್ಟೀನ್ ಫಾರ್ಟಿ ಟೂ ವರೆಗೆ ಸ್ವಾತಂತ್ರ್ಯ ಹೋರಾಟ ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ತೀವ್ರ ಆಯ್ತಲ್ಲ, ಯಾವತ್ತಾರು ಯಾರಾದರೂ ಭಾಗವಹಿಸಿದಾರ? ನೋಡೋಣ, ಹೇಳಿ ನೋಡೋಣ.
ಪಂಜಾಬ್ ತಾನ್ಸಲ್ಲೇ ಬರೆದ ಶ್ರೇಣಿ.
ಯಾರಾದ್ರೂ ಸಾವರ್ಕರ್ ಆಗಲಿ, ಯಾರಾದರೂ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಪ್ರಾಣ ಕಳ್ಕೊಂಡವ್ರು ಇದ್ದಾರ? ಅವರು ಈಗ ದೇಶ ಪ್ರೇಮದ ಬಗ್ಗೆ ಪಾಠ ಹೇಳ್ಕೊಡ್ತಾರೆ. ನಾವು ಕಾಂಗ್ರೆಸ್ ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿ ಬಗ್ಗೆ ಪ್ರಾಣ ಪಾಠ ಹೇಳ್ಕೊಡೋದು.